ಸ್ವಪ್ನ ಮನೇಲಿದ್ರೆ ಮತ್ತೆ ಅದೇ ಘಟನೆ ನೆನಪಾಗುತ್ತೆ ಅಂತ ಮಾರನೇ ದಿನನೇ ಸ್ಕೂಲಿಗೆ ಬರ್ತಾಳೆ. ಗುಡ್ ಮಾರ್ನಿಂಗ್ ಮ್ಯಾಮ್, ಹೇಗಿದ್ದೀರಾ? ಹಾಂ ಮ್ಯಾಮ್, ಆರಾಮಾಗಿದ್ದೀನಿ. Good morning sir.
Good morning ma'am.
ಓ ಸ್ವಪ್ನ ಮ್ಯಾಮ್, ಇನ್ನೂ ನಿಮಗೆ ಇವ್ರ ಪರಿಚಯ ಇಲ್ಲ ಅಲ್ವಾ? ಇವರು ಸಂತೋಷ್ ಸರ್ ಅಂತ ಹೊಸದಾಗಿ ನಮ್ಮ ಸ್ಕೂಲಿಗೆ ಸೇರಿದ್ದಾರೆ.
Hi ma'am, good morning.
Good morning sir. Santosh sir, <laughs> ನಿಮ್ಗೆ ಏನೇ ಡೌಟ್ಸ್ ಇದ್ರು ಈ ಮ್ಯಾಮ್ನೇ ಕೇಳಬೇಕು.
<laughs> ಮ್ಯಾಮ್, ನಾನು ಯಾವ ಕ್ಲಾಸ್ ತಗೋಬೇಕು, ಯಾವ ಸಬ್ಜೆಕ್ಟ್ ಅಂತ ಹೇಳಿದ್ರೆ, ಸರ್ ಹೇಳಿದ್ರು ಸ್ವಪ್ನ ಮ್ಯಾಮ್ನ ಕೇಳಿ ಎಲ್ಲ ಹೇಳ್ತಾರೆ ಅಂತ.
ಸರಿ ಸರ್, ಈಗ ಹೊಸದಾಗಿ ಬಂದಿರೋರಿಗೆ ಟೈಮ್ ಟೇಬಲ್ ಅಡ್ಜಸ್ಟ್ ಮಾಡಬೇಕಲ್ವಾ, ಹಾಗಾಗಿ ಸ್ವಲ್ಪ ಸಮಯ ಹಿಡಿಯುತ್ತೆ. ನಾನು ನಿಮಗೆ ಮಧ್ಯಾಹ್ನದಂಗೆ ಹೇಳ್ತೀನಿ, ಸರಿನಾ?
Okay ma'am.
Okay, ನಾನು ಟೈಮ್ ಟೇಬಲ್ ಎಲ್ಲ ರೆಡಿ ಮಾಡ್ತೀನಿ, ನೀವು ನನ್ನ ಕ್ಲಾಸ್ ತಗೊಳ್ಳಿ.
Okay ma'am.
Santosh ನೋಡಿದ ತಕ್ಷಣ ಸ್ವಪ್ನಂಗೆ ವಾವ್, ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಅಲ್ಲ, ನಾನು ಯಾಕೆ ಈ ರೀತಿ ನಿಂತ್ಕೊಂಡಿದ್ದೀನಿ? ಇವ್ರನ್ನ ನೋಡಿದ ತಕ್ಷಣ ನನಗೇನಾಗ್ತಿದೆ? ಈಗಾಗಲೇ ಸಾತ್ವಿಕ್ ವಿಚಾರದಲ್ಲಿ ಸಾಕಷ್ಟು ನೊಂದಿದ್ದೀನಿ, ಮತ್ತೆ ಬೇಡ ಬೇಡ. ಸ್ವಪ್ನಂಗೆ ಸಂತೋಷ್ನ ನೋಡಿದ ತಕ್ಷಣ ಅವಳಿಗೆ ಗೊತ್ತಿಲ್ಲದಿರೋ ಹಾಗೆ ಅವ್ರ ಮೇಲೆ ಒಂಥರ ಭಾವನೆ ಅವಳ ಮನಸ್ಸಲ್ಲಿ ಮೂಡುತ್ತೆ. ಆದರೂ ಕೂಡ ಅವಳು ಅವಾಯ್ಡ್ ಮಾಡ್ತಿರ್ತಾಳೆ. Good morning ma'am. Very good morning Sarika. How are you ma'am? I am fine. Sorry ma'am. ಯಾಕೆ, ಏನಕ್ಕೆ ಸಾರಿ ಕೇಳ್ತಿದ್ದೀರಾ? ಅದು ನಿನ್ನೆ ನಾನು ನಿಮ್ಮ ಮನೆಗೆ ಬಂದು ಡಿಸ್ಟರ್ಬ್ ಮಾಡಿದ್ನಲ್ಲ, ಅದಕ್ಕೆ ಸಾರಿ ಕೇಳಿದೆ ಅಷ್ಟೆ. ಯಾಕೆ ಮ್ಯಾಮ್, ನನ್ನಿಂದ ಏನಾದರೂ ಬೇಜಾರಾಯ್ತಾ? ನೋಡಿ ಸಾರಿಕಾ, ಸ್ಕೂಲಲ್ಲಿ ಸ್ಕೂಲ್ ವಿಚಾರ ಮಾತ್ರ ಮಾತಾಡಿ, ಎಕ್ಸ್ಟ್ರಾ ವಿಚಾರಗಳು ಬೇಕಾಗಿಲ್ಲ, ಗೊತ್ತಾಯ್ತಾ? Okay ma'am, sorry. Swapna ಮ್ಯಾಮ್ಗೆ ನನ್ನ ಮೇಲೆ ತುಂಬಾ ಬೇಜಾರಾಗಿದೆ. ಯಾಕೆ ಅಂತ ಕೇಳಿದ್ರು ಹೇಳ್ತಾ ಇಲ್ಲ. ಏನು ಮಾಡೋದು?
Ma'am, what happened ma'am? Why are you sad?
Nothing.
Ma'am, ಯಾಕೆ ಮ್ಯಾಮ್, ಏನಾಯಿತು? ಯಾಕೆ ಇಷ್ಟೊಂದು ಬೇಜಾರಾಗಿದ್ದೀರಾ? ನನ್ನ ಹತ್ರ ಹೇಳಿ.
ಅದು ಏನೂ ಇಲ್ಲ ಬಿಡಿ ಸರ್.
ನೋಡಿ ಮ್ಯಾಮ್, ನಾನು ಅನ್ಕೊಳ್ಳೋದೇನು ಗೊತ್ತಾ? ನಾನು ಯಾವ ಜಾಗದಲ್ಲಿ ಇರ್ತೀನೋ ಆ ಜಾಗದಲ್ಲಿ ಇರೋರೆಲ್ಲ ಸಂತೋಷವಾಗಿರಬೇಕು, ಅದೇ ನನ್ನ ಆಸೆ. ಆ ಸ್ಕೂಲಲ್ಲೂ ಅಷ್ಟೇ, ಯಾರಾದರೂ ಒಂದು ಸ್ವಲ್ಪ ಬೇಜಾರಾಗಿದ್ರು ನನಗೆ ಸಹಿಸ್ಕೊಳಕ್ಕಾಗ್ತಿರ್ಲಿಲ್ಲ. ನಿನ್ನೆ ಎಲ್ಲ ಅಷ್ಟು ಖುಷಿ ಖುಷಿಯಿಂದ ಇದ್ರಿ, ಇವತ್ತು ಏನಾಯಿತು?
ಯಾಕೆ, ಯಾರಾದರೂ ಏನಾದರೂ ಅಂದ್ರಾ?
ಅದು ಸ್ವಪ್ನ ನಮಗೆ ಹುಷಾರಿರ್ಲಿಲ್ಲ ಅಂತ ನಿನ್ನೆ ಅವ್ರ ಮನೆಗೆ ಹೋಗಿದ್ದೆ. ನಾನು ಅವ್ರ ಮನೆಗೆ ಹೋಗಿದ್ದು ಅವ್ರಿಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ, ಮುಖಕ್ಕೆ ಹೊಡೆದಂಗೆ ಮಾತಾಡ್ಬಿಟ್ರು. ಈಗ ಸಾರಿ ಕೇಳೋಣ ಅಂತ ಹೋದೆ. ಅದಕ್ಕೆ ಸ್ಕೂಲಲ್ಲಿ ಸ್ಕೂಲ್ ವಿಚಾರ ಮಾತ್ರ ಮಾತಾಡಿ, ಎಕ್ಸ್ಟ್ರಾ ವಿಚಾರಗಳು ಮಾತಾಡೋದು ಬೇಡ ಅಂತ ಹೇಳ್ಬಿಟ್ರು. ಅದಕ್ಕೆ ಸ್ವಲ್ಪ ಬೇಜಾರಾಯಿತು.
ಹೌದಾ? ಸ್ವಪ್ನ ಮ್ಯಾಮ್ ಈ ರೀತಿ ಎಲ್ಲ ಮಾತಾಡಿದ್ರ? ನನಗೆ ನಂಬಕ್ಕೆ ಆಗ್ತಿಲ್ವಲ್ಲ. HMಇಂದ ಹಿಡಿದು ಎಲ್ಲ ಟೀಚರ್ಸ್ ಅವ್ರನ್ನ ಭಾರಿ ಹೊಗಳ್ತಾರೆ. ಮಕ್ಕಳು ಕೂಡ ನಿನ್ನೆ ಒಂದಿನ ಅವರು ಕ್ಲಾಸಿಗೆ ಬಂದಿರಲಿಲ್ಲ ಅಂತ ಮಕ್ಕಳು ಎಷ್ಟು ಬೇಜಾರು ಮಾಡ್ಕೊಂಡಿದ್ರು. ಅಂಥದ್ರಲ್ಲಿ ಅವ್ರು ನಿಮಗೆ ಬೇಸರ ಮಾಡಿದ್ರ? ಹೋಗ್ಲಿ ಬಿಡಿ ಮ್ಯಾಮ್, ಮೋಸ್ಟ್ಲಿ ಅವ್ರೇನೋ ವರ್ಕ್ ಮಾಡ್ತಿದ್ರು ಅಂತ ಕಾಣಿಸುತ್ತೆ. ನೀವು ಸಡನ್ನಾಗಿ ಹೋಗಿ ಏನೇನೋ ಮಾತಾಡಿದ್ರಲ್ಲ, ಅದಕ್ಕೆ ಅವ್ರಿಗೆ ಬೇಜಾರಾಗಿರಬೇಕು. ನೋಡಿ, ಅವ್ರಿಗೆ ಹುಷಾರಿಲ್ಲ ಅಂತ ನೀವು ಅವ್ರ ಮನೆಗೆ ಹೋಗಿ ನೋಡಿರೋದು ಅದು ನಿಮ್ಮ ಕರ್ತವ್ಯ. ಅದು ಅವ್ರಿಗೆ ಇಷ್ಟ ಆಗಲಿಲ್ಲ ಅಂದರೆ ನೀವೇನು ಮಾಡೋಕ್ಕಾಗುತ್ತೆ?
It's okay ಅಂತ ಒಂದು ಮಾತು ಹೇಳಿದಿದ್ರು ನನಗೇನು ಬೇಜಾರಾಗ್ತಿರ್ಲಿಲ್ಲ.
ಅಯ್ಯೋ, ಹೋಗ್ಲಿ ಬಿಡಿ, ನನ್ನ ಪ್ರಕಾರ ನಿಮ್ದು ಯಾವ ತಪ್ಪು ಇಲ್ಲ. ಅಲ್ಲ, ನನಗೆ ಹುಷಾರಿರ್ಲಿಲ್ಲ, ಅದಕ್ಕೆ ಸಾರಿಕಾ ಮ್ಯಾಮ್ ನೋಡಕ್ಕೆ ಬಂದರು ಅಂತ ಒಂದು ಸಣ್ಣ ವಿಷಯ ಅವ್ರಿಗೆ ಅರ್ಥ ಆಗಲಿಲ್ಲ ಅಂದಮೇಲೆ ಅವ್ರು ಇನ್ನೆಂಥ ಟೀಚರ್ ಹೇಳಿ?
ಸರ್ ನೋಡಿ ಸಂತೋಷ್ ಸರ್, ನಾನು ನಿಮ್ಗೆ ಹೇಳಿದ್ದೇನೋ, ನೀವು ಇಲ್ಲಿ ನಿಂತ್ಕೊಂಡು ಮಾಡ್ತಿರೋದೇನೋ. ನಾನು ನಿಮ್ಮ ಕೆಲಸ ಮಾಡ್ತಿದ್ದೀನಿ ಅಂದಮೇಲೆ ನೀವು ನನ್ನ ಕ್ಲಾಸ್ ತಗೋಬೇಕು ತಾನೆ? ಅದನ್ನು ನಾನು ನಿಮ್ಗೆ ಹೇಳೂ ಇದ್ದೀನಿ. ಇಬ್ರು ಇಲ್ಲಿ ಮೀಟಿಂಗ್ ಮಾಡ್ತಾ ನಿಂತಿದ್ದೀರಾ, ಸ್ವಪ್ನ ಮ್ಯಾಮ್ ಎಂಥ ಟೀಚರು ಹಾಗೆ ಹೀಗೆ ಅಂತ.
ಮ್ಯಾಮ್, ಸಾರಿಕಾ ಮ್ಯಾಮ್ ತುಂಬ ಬೇಜಾರಾಗಿದ್ರು, ಅದಕ್ಕೆ ಯಾಕೆ ಏನು ಅಂತ ವಿಚಾರಿಸ್ತಿದ್ದೆ ಅಷ್ಟೇ.
ಇನ್ನೊಬ್ರ ವಿಷಯದಲ್ಲಿ ಮೂಗ್ ತೋರಿಸ್ಕೊಂಡು ಹೋಗೋದು ಚೆನ್ನಾಗಿರಲ್ಲ ಸಂತೋಷ್ ಸರ್. ಅಯ್ಯೋ ಮ್ಯಾಮ್, ಇದರಲ್ಲಿ ಸಂತೋಷ್ ಸರ್ದು ಏನೂ ತಪ್ಪಿಲ್ಲ, ನಂದೇ ಎಲ್ಲ ತಪ್ಪು.
ಮ್ಯಾಮ್.
ಸರ್ ಪ್ಲೀಸ್, ನೀವೇನು ಮಾತಾಡಬೇಡಿ. ನೀವಿರೋ ಕಡೆ ಎಲ್ಲರೂ ಖುಷಿಯಾಗಿರ್ಬೇಕು ಅಂತ ನೀವು ಆಸೆ ಪಡ್ತೀರಲ್ಲ, ಅದು ನಿಮ್ಮ ದೊಡ್ಡ ಗುಣ. ನನ್ನಿಂದ ನಿಮಗೆ ಬೇಜಾರಾಗಿದ್ರೆ ಸಾರಿ ಸರ್, ಸಾರಿ ಮ್ಯಾಮ್.
ಇದೇನಿದು, ಇಲ್ಲಿ ಟೀಚರ್ಸ್ ಈ ಥರ ಬಿಹೇವ್ ಮಾಡ್ತಾರಾ?
ಅಯ್ಯೋ, ಇದೇ ವಿಚಾರ ಇಟ್ಕೊಂಡು HMಗೆ ಏನಾದರೂ ಕಂಪ್ಲೇಂಟ್ ಮಾಡಿದ್ರೆ ಏನಪ್ಪ ಮಾಡೋದು? ನಾನು ಇವ್ರನ್ನ ಅವಾಯ್ಡ್ ಮಾಡೋಕ್ಕೆ ಈ ರೀತಿ ನಡ್ಕೊಂಡೆ, ಆದರೆ ಅವರು ಅದನ್ನು ತಪ್ಪು ತಿಳ್ಕೊಂಡ್ರಲ್ಲ. ಸಾರಿಕಾ ಮ್ಯಾಮ್, ಸಾರಿ, ನನ್ನಿಂದ ನಿಮಗೆ ತುಂಬಾ ಹರ್ಟ್ ಆಯ್ತೇನೋ. ನಾನು ಯಾವುದೋ ಬೇರೆ ಯೋಚನೆಯಲ್ಲಿದ್ದೆ, ಹಾಗಾಗಿ ಆ ರೀತಿ ಮಾತಾಡ್ಬಿಟ್ಟೆ. It's okay ma'am. ಆದರೆ ನಿಮ್ಮ ಹತ್ರ ನಾನು ಈ ರೀತಿ ನಡ್ಕೊಂಡೆ ಅಂತ ಸಂತೋಷ್ ಸರ್ ನನ್ನ ತಪ್ಪು ತಿಳ್ಕೊಂಡ್ರು ಅನ್ಸುತ್ತೆ ಅಲ್ವಾ? ಹೇ, ಆ ಥರ ಏನಿಲ್ಲ ಮ್ಯಾಮ್, ಅವ್ರಿಗೆ ಗೊತ್ತು ನಿಮಗೆ ಈ ಸ್ಕೂಲಲ್ಲಿ ಒಳ್ಳೆ ಹೆಸರಿದೆ ಅಂತ.
ಸ್ವಲ್ಪ ಅವ್ರನ್ನ ಕರಿತೀರಾ? ನಾನು ಅವ್ರ ಹತ್ರನೂ ಸಾರಿ ಕೇಳಬೇಕು. It's okay ma'am, ಈಗ ಸಾರಿ ಕೇಳೋವಂಥದ್ದು ಏನಾಗಿದೆ? ಇಲ್ಲ ಸಾರಿಕಾ, ನಾನು ಅವ್ರ ಹತ್ರ ಸಾರಿ ಕೇಳಿದ್ರೇನೆ ನನಗೆ ಸಮಾಧಾನ. ಸ್ವಲ್ಪ ರೂಡಾಗಿ ಬಿಹೇವ್ ಮಾಡಿಬಿಟ್ಟೆ ಅನ್ಸುತ್ತೆ. ಓಕೆ ಮ್ಯಾಮ್, ನಾನು ಸಂತೋಷ್ ಸರ್ನ ಬರಕ್ಕೆ ಹೇಳ್ತೀನಿ. ನಂಗೆ ಅವ್ರ ಎದುರುಗಡೆ ಬಂದರೆ ನನಗೆ ಗೊತ್ತಿಲ್ದಂಗೆ ನನ್ನ ಮನಸ್ಸಲ್ಲಿ ಏನೋ ತಳಮಳ, ಗೊಂದಲ ಆಗುತ್ತೆ. ಯಾಕೆ?
ಮ್ಯಾಮ್ ಕರೆದ್ರಂತೆ, ಸಾರಿಕಾ ಮ್ಯಾಮ್ ಹೇಳಿದ್ರು.
ಸರ್ ಸಾರಿ, ನಾನು ಆಗಲೇ ನಿಮ್ಮ ಹತ್ರ ಸ್ವಲ್ಪ ರೂಡಾಗಿ ಬಿಹೇವ್ ಮಾಡಿಬಿಟ್ಟೆ.
ಹೇ ಇಲ್ಲ ಮ್ಯಾಮ್, ನಿನ್ನೆ ನಾನು ಸ್ಕೂಲಿಗೆ ಬಂದಾಗ ಯಾರನ್ನು ಕೇಳಿದ್ರು ಸ್ವಪ್ನ ಮ್ಯಾಮ್, ಸ್ವಪ್ನ ಮ್ಯಾಮ್. ಮಕ್ಕಳು ಕೂಡ ಸರ್ ಇವತ್ತು ಸ್ವಪ್ನ ಮ್ಯಾಮ್ ಯಾಕೆ ಬಂದಿಲ್ಲ ಅಂತ ಕೇಳ್ತಿದ್ರು. ಆವಾಗಲೇ ನನಗೆ ಅನ್ನಿಸ್ತಿತ್ತು ಯಾರಿರ್ಬೋದು ಈ ಸ್ವಪ್ನ ಮ್ಯಾಮ್ ಅಂತ. ನಿಮ್ಮನ್ನು ನೋಡಿ ತುಂಬಾ ಖುಷಿ ಆಯಿತು. ಯಾವುದೋ ಒಂದು ಮೂಡಲ್ಲಿದ್ದಾಗ ಎಲ್ಲರೂ ಈ ರೀತಿ ಮಾಡೋದು ಸಹಜ. ನಾನೇನು ಮನಸ್ಸಲ್ಲಿ ಇಟ್ಕೊಳ್ಳಿಲ್ಲ, ನೀವು ಕೂಡ ಏನೂ ಮನಸ್ಸಲ್ಲಿ ಇಟ್ಕೋಬೇಡಿ, ಆರಾಮಾಗಿರಿ.
Thank you sir. ಸಾಯಂಕಾಲ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಸ್ವಪ್ನ ಸಾರಿಕಾ ಹತ್ರ ನಿನ್ ಜೊತೆ ಮಾತಾಡಬೇಕು ಅಂತ ಹೇಳಿ ಕರ್ಕೊಂಬರ್ತಾಳೆ. ಮ್ಯಾಮ್, ಏನೋ ಮಾತಾಡಬೇಕು ಅಂದ್ರೆ? ಸಾರಿಕಾ, ಸಾತ್ವಿಕ್ ನಿಂಗೇನಾದರೂ ಫೋನ್ ಮಾಡಿದ್ನಾ? I mean ಮಾಡಿದ್ರಾ? ಇಲ್ಲ ಮ್ಯಾಮ್, ನಿನ್ನೆಯಿಂದ ಅವರಿಂದ ಒಂದು ಕಾಲು ಬಂದಿಲ್ಲ. ಇಷ್ಟೊತ್ತಿಗೆ ಇನ್ನೂ ನನಗೊಂದು ಅವಕಾಶ ಕೊಡು ಅಂತ ತುಂಬಾನೇ ಟಾರ್ಚರ್ ಮಾಡಿರೋರು. ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಸಾರಿಕಾ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು. ಅದನ್ನು ನೀನು ಹೇಗೆ ತಗೋತೀಯೋ ನನಗೆ ಗೊತ್ತಿಲ್ಲ. ನನ್ನ ಮನಸ್ಸಲ್ಲಿ ಇಟ್ಕೊಂಡಷ್ಟು ನನಗೆ ಹಿಂಸೆ ಆಗ್ತಿರತ್ತೆ. ಹೇಳಿ ಮ್ಯಾಮ್, ಏನು ವಿಷಯ? ಸ್ವಪ್ನ ನಡೆದಿರೋ ಎಲ್ಲ ವಿಷಯನೂ ಸಾರಿಕನ ಹತ್ರ ಹೇಳ್ತಾಳೆ. ಸಾರಿ ಮ್ಯಾಮ್, ಅವನ ಪರವಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ. ಆದರೆ ಅವನು ಯಾವತ್ತೂ ನನ್ನ ಲೈಫಲ್ಲಿ ಬರೋ ಹಾಗಿಲ್ಲ, ಹಾಗೆ ಮಾಡ್ತೀನಿ ನಾನು. ಸಾರಿಕಾ, ನೀನು ಅವನ ಹೆಂಡತಿ, ಅವನು ನಿನ್ನ ಗಂಡ, ಇದು ನಿಮ್ಮಿಬ್ರಿಗೆ ಬಿಟ್ಟಿದ್ದು. ನಿನ್ನ ಜೀವನದಲ್ಲಿ ಅವನು ಎಂಟ್ರಿ ಆಗಬೇಕು ಬೇಡ, ಅದು ನಿನಗೆ ಸಂಬಂಧಪಟ್ಟಿದ್ದು. ಆದರೆ ನನಗೆ ಯಾಕೆ ಈ ಥರ ಹಿಂಸೆ? ಗೊತ್ತೋ ಗೊತ್ತಿಲ್ಲದೇನೋ ನಾನು ಅವನನ್ನು ಲವ್ ಮಾಡಿದ್ದೆ. ಅದೇ ನನ್ನ ಲೈಫಲ್ಲಿ ಒಂದು ದೊಡ್ಡ ಮಿಸ್ಟೇಕ್ ಆಗ್ಬಿಡ್ತು. ಮ್ಯಾಮ್, ಅವರಿಂದ ಇನ್ನು ಮುಂದೆ ಯಾವತ್ತೂ ನಿಮಗೆ ತೊಂದರೆ ಆಗಬಾರ್ದು, ಆ ರೀತಿ ನಾನು ನೋಡ್ಕೊಳ್ತೀನಿ. ದಯವಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ. Thanks Sarika, ನೀನಾದ್ರೂ ನನ್ನ ಅರ್ಥ ಮಾಡ್ಕೊಂಡಿಯಲ್ಲ. ಮ್ಯಾಮ್, ನಿಮಗೊಂದು ವಿಷಯ ಗೊತ್ತಾ? ನಾನೊಂದು ಹುಡುಗನ ತುಂಬಾನೇ ಪ್ರೀತಿ ಮಾಡ್ತಿದ್ದೆ. ಅವನು ನನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದ, ತುಂಬ ಚೆನ್ನಾಗಿ ಕೇರ್ ಮಾಡ್ತಿದ್ದ. ಈ ಪ್ರಪಂಚದಲ್ಲಿ ನನ್ನ ಅವನಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು ಯಾರೂ ಇಲ್ವೇನೋ ಅಂತ ನನಗೆ ಅನ್ನಿಸ್ತಿತ್ತು. ಆದರೆ ಮನೆಯವ್ರ ಒತ್ತಾಯಕ್ಕೆ ನಾನು ಸಾತ್ವಿಕ್ ಅವ್ರನ್ನ ಮದುವೆ ಮಾಡ್ಕೋಬೇಕಾಗಿ ಬಂತು. ಏನು ಮಾಡೋದು, ನನ್ನ ಹಣೆ ಬರದಲ್ಲಿ ಸಾತ್ವಿಕ್ನೇ ಮದುವೆ ಮಾಡ್ಕೋಬೇಕು ಅಂತ ಇತ್ತೇನೋ, ಮಾಡ್ಕೊಂಡಾಯ್ತು, ಈಗ ಅನುಭವಿಸ್ತಿದ್ದೀನಿ. ಸದ್ಯ ನಿಮ್ಮ ಹಣೆಲಿ ಸಾತ್ವಿಕ್ ಹೆಸರು ಬರ್ದಿಲ್ವಲ್ಲ, ಅದೇ ನನಗೆ ಸಮಾಧಾನ. ಸಾರಿಕಾ, ನಿನ್ನ ಮಾತು ಕೇಳಿ ನನಗೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ನಿನ್ನಂತ ಒಳ್ಳೆ ಮನ್ಸಿರೋ ಹುಡುಗಿನ ಸಾತ್ವಿಕ್ ಅರ್ಥ ಮಾಡ್ಕೊಳ್ತಿಲ್ವಲ್ಲ ಅಂತ ನನಗೆ ತುಂಬಾನೇ ಬೇಜಾರಾಗ್ತಿದೆ. ಮ್ಯಾಮ್, ನೀವು ಬೇಜಾರು ಮಾಡ್ಕೋಬೇಡಿ. ಇನ್ಮುಂದೆನಾದರೂ ನೀವು ಖುಷಿಯಾಗಿರಿ. ಸಾತ್ವಿಕ್ ವಿಚಾರ ನನಗೆ ಬಿಟ್ಬಿಡಿ. ಇನ್ಮುಂದೆ ಅವರಿಂದ ನಿಮ್ಗೆ ಯಾವ ಸಮಸ್ಯೆನೂ ಆಗಲ್ಲ, ನಾನು ಪ್ರಾಮಿಸ್ ಮಾಡ್ತೀನಿ. Thank you Sarika, thank you so much. ನಾನೇನು ಬರ್ತೀನಿ. ನಾನು ಸಾತ್ವಿಕ್ಗೆ ಇನ್ನೂ ಒಂದು ಅವಕಾಶ ಕೊಟ್ಟು ನೋಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಇವನಿಗೆ ಎಷ್ಟೇ ಅವಕಾಶಗಳು ಕೊಟ್ಟರು ಅವನು ಮಾತ್ರ ಬದಲಾಗಲ್ಲ. ಇಲ್ಲ, ಇನ್ನು ನನ್ನ ಜೀವನಕ್ಕೆ ಅವನು ಬೇಡ. ಸುಷ್ಮಿತಾ, ನಿನಗೆ ನಾನು ಎಷ್ಟು thanks ಹೇಳಿದ್ರು ಸಾಲದು ಕಣೆ. ನೀನು ನನ್ನ ಲೈಫ್ನ ಸೇವ್ ಮಾಡಿದ್ಯಾ. ಏನೇ ಸ್ವಪ್ನ ಈ ರೀತಿ ಮಾತಾಡ್ತಿದ್ಯಾ? ಚಿಕ್ಕ ವಯಸ್ಸಿಂದನೂ ನಾವಿಬ್ರು ಜೊತೆಲೇ ಬೆಳೆದು ಬಂದಿದ್ದೀವಿ. ನಿನಗೇನಾದ್ರೂ ಸಮಸ್ಯೆ ಆದ್ರೆ ನಾನು ಸಾಲ್ವ್ ಮಾಡ್ತೀನಿ, ನನಗೇನಾದ್ರೂ ಸಮಸ್ಯೆ ಬಂದ್ರೆ ನೀನು ಸಾಲ್ವ್ ಮಾಡ್ತೀಯಾ? ಇದೇನು ಹೊಸ್ತಾ? ಹೋಗ್ಲಿ ಬಿಡು, ನಡೆದಿದ್ದನ್ನೆಲ್ಲ ಒಂದು ಕೆಟ್ಟ ಕನ್ಸು ಅಂತ ಮರ್ತು ಬಿಡು. ಹೌದು ಸುಷ್ಮಿತಾ, ನನ್ನ ಲೈಫ್ ಪೂರ್ತಿ ಬರೀ ಕೊರಗದೆ ಆಗೋಗಿದೆ. ಅದು ನೀನ್ ಮಾಡ್ಕೊಂಡಿರೋದು. ಇಷ್ಟು ದಿನಗಳ ಕಾಲ ಸಾತ್ವಿಕ್ ನನಗೆ ಸಿಕ್ಲಿಲ್ಲ ಅಂತ ಕೊರಗ್ದೆ, ಈಗ ಸಾತ್ವಿಕ್ ಈ ರೀತಿ ಎಲ್ಲ ಮಾಡಿದ್ನಲ್ಲ ಅಂತ ಕೊರಗ್ತಿದ್ಯಾ. ಮೊದಲು ನೀನು ಅವನ್ನ ತಲೆಯಿಂದ ತೆಗ್ದುಹಾಕು. ನಾನು ಅವನ್ನ ಯಾವತ್ತೂ ಮನ್ಸಿಂದ ತೆಗ್ದುಹಾಕ್ದೆ. ಮನ್ಸಿಂದ ತೆಗ್ದುಹಾಕಿರ್ಬೋದು, ಆದ್ರೆ ನೀನ್ ಯೋಚನೆಲೆಲ್ಲ ಅವನೇ ಇರ್ತಾನಲ್ಲ, ಅದಕ್ಕೆ ಹೇಳಿದ್ದು ಅವನನ್ನ ತಲೆಯಿಂದ ತೆಗ್ದುಹಾಕು ಅಂತ. <laughs> ಹೌದು ಸುಷ್ಮಿತಾ, ನೀನು ಹೇಳೋದು ಸರಿ. ಇನ್ಮುಂದೆ ನಾನು ಯಾವತ್ತೂ ಅವನ ಬಗ್ಗೆ ಯೋಚನೆ ಮಾಡಲ್ಲ. ಸ್ವಪ್ನ, ನೀನು ಎಷ್ಟು ಬ್ಯುಸಿಯಾಗಿರ್ತೀಯೋ ಅಷ್ಟು ಅವನನ್ನು ಮರಿಬೋದು. ಹೌದಾ? ಅದು ಹೇಗೆ? ನೋಡು ಸ್ವಪ್ನ, ಬೆಳಗ್ಗಿಂದ ಸಾಯಂಕಾಲದವರೆಗೆ ಮಕ್ಳಿಗೆ ಪಾಠ ಮಾಡ್ತಾ ಕಾಲ ಕಳೀತೀಯ. ಮನೆಗೆ ಹೋದ್ಮೇಲೆ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡ್ತೀಯ. ಆಮೇಲೆ ಬುಕ್ಸ್ ಓದು ಅಥವಾ ಸಂಜೆ ಮಕ್ಕಳಿಗೆ ಮನೇಲಿ ಟ್ಯೂಷನ್ಸ್ ಮಾಡು. ಏನಾದರೂ ಒಂದು ಆಕ್ಟಿವಿಟಿ ಮಾಡ್ತಾ ಇದ್ರೆ ನಮ್ಗೆ ಈ ಥರದ್ದೆಲ್ಲ ನೆನಪು ಬರಲ್ಲ ಕಣೆ. ನಾನು ಟ್ಯೂಷನ್ಸ್ ಮಾಡಬೇಕು ಅಂತ ಅನ್ಕೋತಾನೆ ಇದ್ದೆ ಕಣೆ. ಆದರೆ ಬೆಳಗ್ಗಿಂದ ಸಾಯಂಕಾಲದವರೆಗೆ ಸ್ಕೂಲಲ್ಲಿ ನಿಂತು ನಿಂತು ಕಾಲೆಲ್ಲ ಬಿದೋಗಿರುತ್ತೆ. ಅಪ್ಪ, ಮತ್ತೆ ಮನೆಗೆ ಬಂದು ಟ್ಯೂಷನ್ ಅಂದರೆ ಕಷ್ಟ ಅಂತ ಸುಮ್ಮನಾದೆ. ನೀನು ಹೇಳೋದು ಸರಿನೇ. ನೋಡು, ನಿಂಗೆ ಯಾವ ವಿಷಯದ ಬಗ್ಗೆ ಇಷ್ಟನೋ ಅದನ್ನು ಮಾಡು. ಡ್ರಾಯಿಂಗ್ ಆಗಿರ್ಬೋದು ಅಥವಾ ಮ್ಯೂಸಿಕ್ ಕೇಳೋದಾಗಿರ್ಬೋದು. ನಿನಗೆ ಯಾವ್ದನ್ನ ನೆನೆಸ್ಕೊಂಡ್ರೆ ಖುಷಿ ಅನ್ಸುತ್ತೋ ಅದ್ರ ಬಗ್ಗೆ ಯೋಚನೆ ಮಾಡು. ಆವಾಗ ಇದನ್ನೆಲ್ಲ ಮರಿತಾ ಬರ್ತೀಯ.
<laughs> ಸರಿ ಸುಷ್ಮಿತಾ, ಅದನ್ನು ಟ್ರೈ ಮಾಡೇ ಬಿಡ್ತೀನಿ. ಸ್ವಪ್ನ, ನೀನು ಸಂತೋಷವಾಗಿರೋದನ್ನ ನೋಡೋಕ್ಕೆ ನನ್ಗೆ ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ? Thanks Sushmita. ಮತ್ತೆ ನಿನ್ನ ಕೆಲಸ ಎಲ್ಲ ಹೇಗೆ ನಡೀತಿದೆ? ನಾನು ಬೇರೆ ನಿನಗೆ ಫೋನ್ ಮಾಡಿ ಈ ಸರಿ ನಿನ್ನ ಮೀಟ್ ಮಾಡಲೇಬೇಕು ಬಾ ಅಂತ ತುಂಬಾ ಒತ್ತಾಯ ಮಾಡಿದೆ. ನಿನಗೆ ನನ್ನಿಂದ ತುಂಬ ಕಷ್ಟ ಆಯಿತು ಅನ್ಸುತ್ತಲ್ವಾ ಬರೋಕ್ಕೆ? ಕಷ್ಟ ಅಂತ ಏನಿಲ್ಲ, ಆದರೆ ಬರಕ್ಕೆ ಮನ್ಸಿರ್ಲಿಲ್ಲ ಅಷ್ಟೆ. ಅಂದರೆ ನಿನ್ನ ಮಾತು ನನಗೆ ಅರ್ಥ ಆಗಲಿಲ್ಲ. ಅಂದರೆ ಸ್ವಪ್ನ, ನಾನೊಂದು ಹುಡುಗನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ ಕಣೆ. ಅವನು ಕೂಡ ನನ್ನ ತುಂಬ ಇಷ್ಟಪಡ್ತಾನೆ. ಅದಕ್ಕೆ ನೀನು ವೀಕೆಂಡಲ್ಲಿ ಊರಿಗೆ ಹೋಗಬೇಡ, ನಾನು ನೀನು ಇಲ್ಲೇ ಎಲ್ಲಾದರೂ ಸುತ್ತಾಡ್ಕೊಂಡು ಆರಾಮಾಗಿರೋಣ ಅಂತಾನೆ. ಹಾಗಾಗಿ ನಾನು ಇತ್ತೀಚೆಗೆ ಊರ ಕಡೆ ಬರೋದು ಕಮ್ಮಿ ಮಾಡಿದ್ದೀನಿ ಅಷ್ಟೆ. ಸುಷ್ಮಿತಾ ಖುಷಿಯಿಂದ ತನ್ನ ಪ್ರೀತಿ ವಿಷಯನ ಸ್ವಪ್ನಾಗೆ ಹೇಳ್ತಾಳೆ. ಆದ್ರೆ ಈ ವಿಷಯ ಕೇಳಿದ ತಕ್ಷಣ ಸ್ವಪ್ನಾಗೆ ಖುಷಿನೇ ಆಗಲ್ಲ. ಸ್ವಪ್ನ, ಇದ್ಯಾಕೆ ನೀನ್ ಏನು ಮಾತಾಡ್ತಿಲ್ಲ? ಏನಾಯ್ತು? ಸುಷ್ಮಿತಾ ನೋಡು, ಮತ್ತೆ ಸಾತ್ವಿಕ್ನ ನೆನ್ಸ್ಕೊಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡ. ನೀನೀಗ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ್ಯಲ್ಲ, ಸ್ವಲ್ಪ ಹುಷಾರಾಗಿರ. ಯಾಕಂದ್ರೆ ನನ್ನ ಲೈಫಲ್ಲಿ ಏನೇನಾಯ್ತು ಅಂತ ನಿನಗೆ ಗೊತ್ತಲ್ವಾ, ಅದಕ್ಕೆ. <laughs> ಸರಿ ಸ್ವಪ್ನ, ಆದರೆ ನಾನು ಅವನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಕಣೆ. ಅವ್ನು ತುಂಬಾನೇ ಒಳ್ಳೆ ಹುಡುಗ. ನಿನಗೆ ಗೊತ್ತಾ, ನಾನು ಕೂಡ ನನ್ನ ಬಗ್ಗೆ ಅಷ್ಟು ಯೋಚನೆ ಮಾಡಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ. ಅವ್ನು ನನ್ನ ಬಗ್ಗೆ ಎಷ್ಟು ಯೋಚನೆ ಮಾಡ್ತಾನೆ ಗೊತ್ತಾ? ನನ್ನ ತುಂಬ ಕೇರ್ ಮಾಡ್ತಾನೆ. ನನಗಂತೂ ನಂಬಿಕೆ ಇದೆ ಅವ್ನು ನನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ. ನಾನು ಸಾತ್ವಿಕ್ನ ಅಷ್ಟೇ ನಂಬಿದ್ದೆ, ಆದರೆ ಅವನು ಈ ರೀತಿ ಎಲ್ಲ ಮಾಡಿದ್ನಲ್ಲ. ನಾನು ಸಾತ್ವಿಕ್ನ ಅಷ್ಟೇ ನಂಬಿದ್ದೆ, ಅವನು ಈ ರೀತಿ ಎಲ್ಲ ಮಾಡಿದ್ನಲ್ಲ ಅಂತ ಮತ್ತೆ ಸಾತ್ವಿಕ್ ಬಗ್ಗೆನೇ ಯೋಚನೆ ಶುರು ಹಚ್ಕೊಂಡ್ಯಾ ನೀನು? ಅಲ್ಲ ಸುಷ್ಮಿತಾ, ನನ್ಗೇನು ಹೇಳಕ್ ಬರ್ತಿದ್ದೀನಿ ಅಂದ್ರೆ, <laughs> ನನಗೆ ಗೊತ್ತು ಸ್ವಪ್ನ, ನಾಳೆ ನನ್ನ ಹುಡುಗ ನನಗೆ ಮೋಸ ಮಾಡಿದ್ರೆ ಅಂತ ತಾನೇ ನಿನಗೆ ಭಯ. <laughs> ನಾವಿಬ್ರು ನಮ್ಮ ಪ್ರೀತಿ ವಿಚಾರನ ನಮ್ಮ ಮನೆಯವ್ರಿಗೆಲ್ಲ ಹೇಳಿದೀವಿ. ನಮ್ಮ ಮನೇಲೂ ಈ ಮದ್ವೆಗೆ ಒಪ್ಕೊಂಡಿದ್ದಾರೆ, ಅವನ ಮನೇಲೂ ಒಪ್ಕೊಂಡಿದ್ದಾರೆ. ಆದ್ರೆ ನಾವಿಬ್ರೆ ಸದ್ಯಕ್ಕೆ ಮದ್ವೆ ಬೇಡ ಅಂತ ಸುಮ್ಮನೆ ಇದೀವಿ ಅಷ್ಟೆ. ಏನು, ಈ ಮದ್ವೆಗೆ ಒಪ್ಕೊಂಡಿದಾರ ಅಂದ್ರೆ ನೀನ್ ನಿಮ್ಮ ಮನೆಯವ್ರಿಗೆಲ್ಲ ಹೇಳಿದ್ಮೇಲೆ ಆಮೇಲೆ ನನಗೆ ನಿನ್ ಪ್ರೀತಿ ವಿಚಾರ ಹೇಳ್ತಿದ್ಯಾ? ಹಾಗೇನಿಲ್ಲ ಸ್ವಪ್ನ, ನಿನಗೆ ಮೊದಲು ಈ ವಿಚಾರ ಹೇಳಬೇಕು ಅಂತ ನಾನು ತುಂಬಾ ಸಾರಿ ಅನ್ಕೊಂಡಿದ್ದೆ. ಆದ್ರೆ ನೀನ್ ನೋವಲ್ಲೇ ಇರ್ಬೇಕಾದ್ರೆ ನಾನು ಹೇಗೆ ನಾನು ಒಂದು ಹುಡುಗನ ಲವ್ ಮಾಡ್ತಿದ್ದೀನಿ ಹಾಗೆ ಹೀಗೆ ಅಂತ ಖುಷಿಯಿಂದ ಹೇಳೋದು? ಅದಕ್ಕೆ ನಿನ್ನ ಮನಸ್ಸೆಲ್ಲ ಸಮಾಧಾನ ಆದ್ಮೇಲೆ ಹೇಳೋಣ ಅಂತ ಹೇಳ್ದೆ ಅಷ್ಟೆ.
ಹೇಗೋ ನಿಮ್ಮ ಮನೆಯವರು ಅವ್ರ ಮನೆಯವರು ಎಲ್ಲರೂ ಮದ್ವೆಗೆ ಒಪ್ಕೊಂಡ್ರಲ್ಲ, ಮತ್ತೆ ಪಟ್ಟಂತ ಮದ್ವೆ ಮಾಡ್ಕೊಳ್ಳೋದು ಬಿಟ್ಟು ಇದ್ಯಾಕೆ ಇಬ್ರು ಮದ್ವೆ ಬೇಡ ಅಂತ ಸುಮ್ಮನೆ ಇದ್ದೀರಾ? ಯಾಕೆ ಅಂದ್ರೆ ನಾವಿಬ್ರು ನಮ್ಮ ಕಾಲ್ ಮೇಲೆ ನಿಂತ್ಕೋಬೇಕು, ಒಂದಿಷ್ಟು ಹಣ ಅಂತ ಸಂಪಾದನೆ ಮಾಡಿ ನಮ್ಮ ಖರ್ಚಲ್ಲೇ ನಮ್ಮ ಮದುವೆ ಮಾಡ್ಕೋಬೇಕು. ಅದಕ್ಕೆ ನಾನು ಅವನು ಇದನ್ನ ಡಿಸೈಡ್ ಮಾಡಿಕೊಂಡು ಇಬ್ರು ಕಷ್ಟಪಟ್ಟು ದುಡಿತಿದ್ದೀವಿ. ವಾವ್, ನಿಮ್ಮ ಯೋಚನೆಗಳು ತುಂಬ ಚೆನ್ನಾಗಿದೆ ಸುಷ್ಮಿತಾ. <laughs> Thanks ಸ್ವಪ್ನ. ನೋಡು, ನಾನು ಇದೇ ರೀತಿ ಖುಷಿಯಾಗಿರ್ಬೇಕು ಅಂದರೆ ನೀನು ಆಗಾಗ ಫೋನ್ ಮಾಡ್ತಿರ್ಬೇಕು ನನಗೆ. ನೀನು ನಿಮ್ಮ ಹುಡುಗ ಎಲ್ಲ ಎಲ್ಲೆಲ್ಲಿ ಸುತ್ತಾಡಿದ್ರಿ, ಏನೇನು ಶಾಪಿಂಗ್ ಮಾಡಿದ್ರಿ ಎಲ್ಲ ಹೇಳಬೇಕು. ಅದನ್ನು ಕೇಳ್ತಾ ನಾನು ಖುಷಿಯಾಗಿರ್ತೀನಿ, ಸರಿನಾ? <laughs> ಸರಿ ಕಣೆ, ಆಯಿತು. ಅದು ಸರಿ, ಹುಡುಗನ ಹೆಸರೇನೆ? ಅದನ್ನೇ ಹೇಳಿಲ್ಲ ನೀನು. ಓ, ಮಹಾರಾಣಿ ಅವ್ರಿಗೆ ಹೆಸರು ಹೇಳಕ್ಕೆ ನಾಚಿಕೆ ಏನೋ. ಹಾಗೇನಿಲ್ಲ ಕಣೆ, ಹುಡುಗನ ಹೆಸರು ಸಮರ್ಥ್ ಅಂತ. ಸಮರ್ಥ್ ಸುಷ್ಮಿತಾ ಸೂಪರ್ ಆಗಿದೆ. ಆದಷ್ಟು ಬೇಗ ನೀನು ನಿನ್ನ ಹುಡುಗನ್ ಹುಡುಕೋ, ಇಬ್ರು ಒಟ್ಟಿಗೆ ಮದ್ವೆ ಆಗೋಣ, ಏನಂತೀಯ? ನಾನು ಅಮ್ಮಂಗೆ ಹೇಳ್ಬಿಟ್ಟಿದ್ದೀನಿ, ನೀನು ಹುಡುಗನ್ ಹುಡ್ಕಕ್ ಶುರು ಮಾಡು, ಆದ್ರೆ 6 ತಿಂಗಳಾದ್ಮೇಲೆ ಅಂತ. ಸರಿ, ಹಾಗಾದ್ರೆ 6 ತಿಂಗಳಾದ್ಮೇಲೆ ಇಬ್ರು ಒಟ್ಟಿಗೆ ಮದ್ವೆ ಆಗೋಣ, ಸರಿನಾ? ನೋಡೋಣ, ಅಷ್ಟರೊಳಗೆ ನನಗಿಷ್ಟ ಆಗೋವಂಥ ಹುಡುಗ ಸಿಕ್ಕಿದ್ರೆ ಖಂಡಿತ ಆಗ್ತೀನಿ. ಸ್ವಪ್ನ ತನ್ನ ಜೀವನದಲ್ಲಿ ನಡೆದಿರುವಂತಹ ಕಹಿ ಘಟನೆಗಳನ್ನೆಲ್ಲ ಮರೆತು ಮುಂದೆ ಹೋಗ್ತಾಳ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅರ್ಚನಾ ಅನ್ನೋರು ಕಮೆಂಟ್ ಮಾಡಿದ್ರು ಆನಿವರ್ಸರಿಗೆ ವಿಶ್ ಮಾಡಿ ಅಂತ. ಅರ್ಚನಾ ಹಾಗೂ ಸುನಿಲ್ ಅವರೇ, ನಿಮಗೆ ಹ್ಯಾಪಿ ಆನಿವರ್ಸರಿ, ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. ಹಾಗೆ ಆಶಾ ಅನ್ನೋರು ಕಮೆಂಟ್ ಮಾಡಿದ್ರು, ನಿಮ್ಮ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಿನಕ್ಕೆ 2 ವಿಡಿಯೋ ಹಾಕಿ, it's my humble request ಅಂತ. ಆಶಾ ಅವರೇ, thank you so much. ಆದಷ್ಟು ನಾನು ದಿನಕ್ಕೆ 2 ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ.